ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಇಪ್ಪತ್ತಾರು ಮತ್ತು ನೂರ ಇಪ್ಪತ್ತೇಳು. ಅವನ ಧ್ವನಿಯಲ್ಲಿದ್ದ ನೋವನ್ನು ಗಮನಿಸಿದ ಧೃತಿ, ರೀ ಯಾಕ್ರಿ ಅಳೋದು? ಆ ಶಿವಪ್ಪನಿಗೂ ನಾವಿಬ್ಬರು ಮತ್ತೊಮ್ಮೆ ಒಂದಾಗಬೇಕು ಅಂತ ಇತ್ತೇನೋ. ಎಷ್ಟೇ ಕಷ್ಟ ಬಂದರೂ ದೂರ ಆದರೂ ಮತ್ತೆ ಇಬ್ಬರು ಒಂದಾಗಿದ್ದೀವಿ ರೀ, ನಮಗೆ ಅಷ್ಟೇ ಸಾಕು. ಈ ದಿನ ಈ ಕ್ಷಣ ಅನುಭವಿಸೋಣ ಅಂತ ಅವಳು ಕೂಡ ಕಣ್ಣೀರಾದ್ಲು. ನೋಡ್ ನೋಡ್ತಾ ಇದ್ದಂತೆ ಸೌರಭ್ ಕೈಯಲ್ಲಿದ್ದ ಮಂಗಳಸೂತ್ರವನ್ನು ಕಾವ್ಯಾಳ ಕೊರಳಿಗೆ ಕಟ್ಟದ ಸೌರಭ್. ಅಲ್ಲಿದ್ದವರೆಲ್ಲರೂ ಚಪ್ಪಾಳೆ ಮೂಲಕ ನವ ವಧುವರರಿಗೆ ಶುಭ ಹಾರೈಸಿದ್ರು. ಕಾವ್ಯಾಳ ತಾಯಿಗೆ ತನ್ನ ಮಗಳನ್ನ ಒಂದು ದಡಕ್ಕೆ ಸೇರಿಸದೆ ಅನ್ನೋ ತೃಪ್ತಿ ಅವರ ಕಣ್ಣಲ್ಲಿ ಕಾಣ್ತಾ ಇತ್ತು. ಜ್ಯೋತಿ ಅವರಿಗೂ ಮದುವೆಯ ಸಂದರ್ಭ ಒಂದು ಬಿಟ್ಟರೆ ತನ್ನ ಮಗನನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರೋ ಹುಡುಗಿ ಅವನಿಗೆ ಹೆಂಡತಿಯಾಗಿ, ನನ್ನ ಮನೆಗೆ ನನ್ನ ಮಗಳಾಗಿ, ಸೊಸೆಯಾಗಿ ಬರ್ತಾಳೆ ಅನ್ನೋ ಸಮಾಧಾನ. ಆದರೆ ಕಾವ್ಯ ಮಾತ್ರ ಇಲ್ಲಿ ಏನು ನಡೀತು ಅಂತ ತಿಳಿದೇ ಗೊಂಬೆ ಹಾಗೆ ನಿಂತಿದ್ಲು. ನೋಡ್ತಾ ಇದ್ದ ಹಾಗೆ ಕಾವ್ಯಾಳ ತಾಯಿ ಉಸಿರಲ್ಲಿ ಏರ್ಪೇರಾಯಿತು. ಅಲ್ಲಿದ್ದ ಡಾಕ್ಟರ್ ಅವರ ಪಲ್ಸನ್ನು ಚೆಕ್ ಮಾಡಿದ್ರು. ಬಿ ಪಿ ಲೋ ಆಗ್ತಾ ಇದೆ ಅಂತ ಅವರಿಗೆ ಕೊಡಬೇಕಾಗಿರೋ ಔಷಧಿಗಳನ್ನು ಇಂಜೆಕ್ಷನಲ್ಲಿ ಫಿಲ್ ಮಾಡಿ ಕೊಟ್ಟರು. ತನ್ನ ಮದುವೆ ಆಯಿತು ಅಂತ ಖುಷಿ ಪಡಬೇಕೋ ಅಥವಾ ತನ್ನ ತಾಯಿ ತ ನನ್ನನ್ನು ಬಿಟ್ಟು ಹೋಗೋಕೆ ನಿಮಿಷಗಳು ಇರೋದು ಅಂತ ದುಃಖ ಪಡಬೇಕೋ ಕಾವ್ಯಾಳಿಗೆ ತಿಳಿಯದಾಯಿತು. ತಕ್ಷಣವೇ ತನ್ನ ತಾಯಿ ಹತ್ರ ಬಂದು ಅವರ ಕೈ ಹಿಡ್ಕೊಂಡು ಕೂತ್ಲು. ಅಮ್ಮ, ಅಮ್ಮ, ಇಲ್ಲಿ ನೋಡಮ್ಮ, ನಿನ್ ನೀನು ಆಸೆ ಪಟ್ಟಂತೆ ನನ್ನ ಮದುವೆ ಆಯ್ತಮ್ಮ. ಪ್ಲೀಸ್ ಅಮ್ಮ, ನನಗೋಸ್ಕರ ನೀನು ಬದುಕಬೇಕಮ್ಮ, ನನ್ನ ಒಂಟಿ ಮಾಡಿ ನೀನು ಎಲ್ಲಿಗೂ ಹೋಗಬೇಡಮ್ಮ ಅಂತ ಬಾಯಿಗೆ ಬಂದಂತೆ ಬಡಬಡಿಸ್ತಾ ಇದ್ಲು ಕಾವ್ಯ. ಅವಳ ಮಾತುಗಳು ಯಾವುದೋ ಚಿಕ್ಕ ಮಗು ತನ್ನ ತಾಯಿ ತನ್ನನ್ನು ಬಿಟ್ಟು ಎಲ್ಲಿಗೋ ಹೋಗಬೇಕಾದ್ರೆ ನನ್ನ ಬಿಟ್ಟು ಹೋಗಬೇಡ ಅಂತ ಗೋಗರಿತಾ ಇರೋ ಹಾಗಿತ್ತು. ಅವಳ ಕಣ್ಣೀರನ್ನ, ರೋಧನೆಯನ್ನ ನೋಡಿ ಕೇಳಿಸಿಕೊಳ್ತಾ ಇದ್ದವರ ಕಣ್ಣಲ್ಲೂ ನೀರೇ. ಇಂಜೆಕ್ಷನ್ಗೆ ಕೂಡ ರಿಯಾಕ್ಟ್ ಮಾಡಲಿಲ್ಲ ಕಾವ್ಯಾಳ ತಾಯಿ. ಪಾಪದ ಜೀವ ತನ್ನ ಮಗಳ ಮದುವೆ ಆಗಲಿ ಅಂತ ಜೀವ ಗಟ್ಟಿ ಹಿಡ್ಕೊಂಡಿದ್ರೇನೋ ಆ ದೇವರೇ ಬಲ್ಲ. ಅವರ ಕಣ್ಣಲ್ಲಿ ತೃಪ್ತಿ ಭಾವ ನೋಡಿದ ಕಾವ್ಯಾಳ್ಗೆ ತನ್ನ ತಾಯಿ ಇನ್ನು ಕೇವಲ ನಿಮಿಷದ ಭೂಮಿಯ ಅತಿಥಿ ಅಂತ ದುಃಖ ಮತ್ತಷ್ಟು ಇಮ್ಮಡಿಯಾಯಿತು. ಅವರ ಕೈ ಅವಳ ಕೈಯಲ್ಲಿ ಗಟ್ಟಿಯಾಗಿತ್ತು. ಅವಳ ಕೈಯನ್ನು ಹಿಡಿದು ಸೌರಭ್ಗೆ ಕಣ್ಣಲ್ಲೇ ಹತ್ತಿರಕ್ಕೆ ಕರೆದರು. ಅವಳ ಕೈಯನ್ನು ಹರಸಾಹಸಪಟ್ಟು ಸೌರಭ್ ಕೈಯಲ್ಲಿ ಇಟ್ಟರು. ಅಷ್ಟರಲ್ಲಿ ಅಲ್ಲಿದ್ದ ಒಬ್ಬ ವಯಸ್ಸಾದವರು ತುಳಸಿ ನೀರನ್ನು ತಂದು ಕೊಟ್ಟರು. ಮಗಳು ಅಳಿಯ ಇಬ್ಬರಿಗೂ ಅವರ ಬಾಯಿಗೆ ಬಿಡುವಂತೆ ಹೇಳಿದ್ರು. ಕಾವ್ಯ ಸತ್ಯ ತಿಳಿದಿದ್ರೂ ಕೂಡ ಹಿಂಜರಿದ್ಲು. ನೋಡಪ್ಪ ಹುಡುಗ, ಅವಳು ಈಗ ನಿನ್ನ ಹೆಂಡ್ತಿ, ನೀನೇ ಅವಳ ಕೈ ಹಿಡಿದು ತುಳಸಿ ನೀರನ್ನು ಅವರ ಬಾಯಿಗೆ ಹಾಕ್ಸು, ಸ್ವರ್ಗ ಪ್ರಾಪ್ತಿಯಾಗಿ ಮೋಕ್ಷ ದೊರೆಯುತ್ತೆ. ನಿನ್ನ ಮಗಳಾಗಿ ನಿನ್ನ ಹೊಟ್ಟೆಯಲ್ಲೇ ಮತ್ತೆ ಹುಟ್ಟಿ ಬರ್ತಾರೆ ಕಣೆ ಕಾವ್ಯ, ಅಳ್ಬೇಡಮ್ಮ ಅಂತ ಸಮಾಧಾನ ಮಾಡಿದ್ರು ಅಲ್ಲಿದ್ದವರು.
ಪಾಪ, ಇಲ್ಲಿ ಇದ್ದಷ್ಟು ದಿನ ಯಾರಿಗೂ ನೋವು ಕೊಡದೆ ಒಂದು ಮಾತು ಅನ್ನದೆ ದೇವರಂತೆ ಇದ್ದೋರು ಇವರು ಅಂತ ಮತ್ತೊಬ್ಬರು ಹೇಳಿದ್ರು. ಸೌರಭ್ಗೂ ಇದೆಲ್ಲ ನೋಡಿ ಮನಸ್ಸಲ್ಲಿ ಹೇಳ್ಕೊಳ್ಳೋಕ್ಕಾಗದೇ ಇರೋ ಅಷ್ಟು ಸಂಕಟ ಶುರುವಾಗಿತ್ತು. ತನ್ನ ಅಮ್ಮನ ಕಡೆ ನೋಡ್ದ. ಅವರು ಕೂಡ ತುಳಸಿ ನೀರನ್ನ ಹಾಕು ಅಂತ ಸನ್ನೆ ಮಾಡಿದ್ರು. ಸ್ವಲ್ಪ ಮಟ್ಟಿಗೆ ಧೈರ್ಯ ತಗೊಂಡ ಸೌರಭ್ ಕಾವ್ಯಾಳ ಕೈಯನ್ನ ಗಟ್ಟಿಯಾಗಿ ಹಿಡಿದು ಅವರ ತಾಯಿಯ ಬಾಯಿಗೆ ತುಳಸಿ ನೀರನ್ನ ಬಿಟ್ಟ. ನಂತರ ಜ್ಯೋತಿ ಅವರು ಕೂಡ ತುಳಸಿ ನೀರನ್ನ ಕುಡಿಸಿದ್ರು. ನೋಡು ನೋಡುತ್ತಿದ್ದಂತೆ ಕಾವ್ಯಾಳ ತಾಯಿ ನಗುಮುಖ ಹೊತ್ತು ಇಹಲೋಕ ತ್ಯಜಿಸಿದ್ರು. ಅವರ ಪ್ರಾಣ ಪಕ್ಷಿ ಹಾರಹೋಯಿತು. ಆದರೆ ಮುಖದಲ್ಲಿ ತೃಪ್ತಿ ಭಾವ ಇತ್ತು. ಅವರನ್ನೇ ದಿಟ್ಟಿಸ್ತಾ ಇದ್ದ ಕಾವ್ಯಗೆ ತನ್ನ ತಾಯಿ ಇಹಲೋಕ ತ್ಯಜಿಸಿದ್ದು ಗಮನಕ್ಕೆ ಬಂತು. ಜೋರಾಗಿ ಕಿರ್ಚ್ತಾ, ಅಮ್ಮ ಅಮ್ಮ ಎದ್ದೇಳಮ್ಮ, ಪ್ಲೀಸ್ ಅಮ್ಮ, ನನ್ನ ಒಂಟಿ ಮಾಡಿ ಹೋಗಬೇಡ್ವೆ ಅಮ್ಮ, ನಾನು ನಿಜಕ್ಕೂ ಅನಾಥೆ ಆಗ್ಬಿಟ್ಟೆ ಅಂತ ಜೋರಾಗಿ ರೋದಿಸ್ತಾ ಇದ್ಲು. ಅವಳನ್ನು ನೋಡ್ತಾ ಇದ್ದವರ ಕಣ್ಣಲ್ಲೂ ನೀರೇ. ಸೌರಭ್ಗೆ ಅಂತೂ ಕಾವ್ಯಾಳನ್ನ ಹೇಗೆ ಸಂಭಾಳಿಸ್ಬೇಕು ಅಂತಾನೆ ತಿಳಿಯದಾಯಿತು. ಆದರೂ ಅವಳ ಭುಜವನ್ನು ಹಿಡಿದು ಸಮಾಧಾನ ಮಾಡ್ಕೋ ಕಾವ್ಯ ಅಂತ ತನಗೆ ತಿಳಿದಷ್ಟು ಸಮಾಧಾನ ಮಾಡ್ತಾ ಇದ್ದ. ಜ್ಯೋತಿ ಅವರು ಹೊರಗಡೆ ಬಂದು ಮುಂದಿನ ಕಾರ್ಯಗಳಿಗೆ ಸಜ್ಜು ಮಾಡುವಂತೆ ತಿಳಿಸಿದವರು ಅಲ್ಲೇ ಇದ್ದ ಮೇಲ್ವಿಚಾರಕರಿಗೆ, ನಾನು ಮದುವೆಗೆ ಬಂದಿದ್ದು ಈ ರೀತಿ ಸೀರೆಯಲ್ಲಿ ಇಂತಹ ಕಾರ್ಯದಲ್ಲಿ ಪಾಲ್ಗೊಳ್ಳೋದು ಸರಿಯಲ್ಲ, ನಾನು ಅರ್ಧ ಗಂಟೆಗೆಲ್ಲ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಹೋದರು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ತುಂಬ ಹೊತ್ತು ಮಾತನಾಡಿದ ನಂತರ ನಿದ್ದೆಗೆ ಜಾರಿದ್ರು. ಸೌರಭ್ ಕಾವ್ಯಾಳ ಮೊಬೈಲ್ ತಗೊಂಡು ಅವರ ಟ್ವಿನ್ ಸಿಸ್ಟರ್ಗೆ ಕಾಲ್ ಮಾಡಿ ವಿಷಯ ತಿಳಿಸ್ದ. ಅವಳು ಕೂಡ ತಕ್ಷಣವೇ ಹೊರಡುವಂತೆ ತಿಳಿಸಿದ್ಲು. ಅವಳ ಅಳು ಕೂಡ ಕಾವ್ಯಾಳಷ್ಟೇ ದೊಡ್ಡದಾಗಿತ್ತು. ಪ್ರೀತಿ ಮಾಡಿ ಮದುವೆ ಆಗಿದ್ರೂ ತನ್ನ ತಾಯಿ ಮತ್ತು ತನ್ನ ಒಡ ಹುಟ್ಟಿದೋಳು ಅನ್ನೋ ಅಕ್ಕರೆ ಅಂತೂ ಇದ್ದೇ ಇತ್ತು. ಎನ್ ಜಿ ಒದಲ್ಲೇ ಇದ್ದ ಶಾಮಿಯಾನದನ್ನು ಅಲ್ಲಿನ ಕೆಲಸದವರು ಸೇರಿ ಹಾಕಿದ್ರು. ಹಾಗೆ ಕೂರೋಕೆ ಚೇರ್ಗಳನ್ನು ಕೂಡ ಹಾಕಿದ್ರು. ಕಾವ್ಯಾಳ ತಾಯಿ ತೀರ್ಕೊಂಡಾಗ ಸಮಯ ಮಧ್ಯರಾತ್ರಿ ಒಂದು ಗಂಟೆ ಕಳೆದಿತ್ತು. ಅವರನ್ನು ಕರ್ಕೊಂಡು ಅಲ್ಲೇ ಇದ್ದ ವಿಶಾಲವಾದ ಜಾಗದಲ್ಲಿ ಮಲಗಿಸಿ ಸೊಳ್ಳೆ ನೊಣ ಆಡಬಾರ್ದು ಅಂತ ಗಾಜಿನ ಮುಚ್ಚನ್ನು ಹಾಕ್ಸಿದ್ರು. ಅಲ್ಲೇ ಇದ್ದ ಹಿರಿಯರು ಹಾಗೆಯೇ ಮಲಗಿಸಬಾರ್ದು ಅಂತ ಹೂವಿನ ಹಾರದ ವ್ಯವಸ್ಥೆ ಮಾಡೋಕೆ ಹೇಳಿದ್ರು. ಮಧ್ಯರಾತ್ರಿಯಲ್ಲಿ ಹೂವು ಎಲ್ಲಿ ಸಿಗತ್ತೆ? ಎನ್ ಜಿ ಒದಲ್ಲೇ ಇದ್ದ ಗಿಡಗಳಲ್ಲಿ ಇದ್ದ ಹೂವುಗಳನ್ನು ಬಿಡಿಸಿ ಅಲ್ಲಿದ್ದ ಅಜ್ಜಿಯಂದಿರು ಹೆಂಗಸರು ಎಲ್ಲರೂ ಸೇರಿ ಕ್ಷಣಾರ್ಧದಲ್ಲಿ ಕಟ್ಟಿ ಕೊಟ್ಟರು. ಹಾಗೆ ಗಂಧದ ಹಾರವನ್ನು ಕೂಡ ಹಾಕಿದ್ರು. ವಯಸ್ಸಾದ ಅಜ್ಜಿ ಬಂದು ಕಾವ್ಯಾಳ ತಾಯಿಯ ಮುಖವನ್ನು ಒರೆಸಿ ಹಣೆಗೆ ಕುಂಕುಮ ಇಟ್ಟು ಕೆನ್ನೆಗೆ ಅರಿಶಿಣ ಹಚ್ಚಿ ಹಣೆಗೆ ಒಂದು ನಾಣ್ಯ ಇಟ್ಟರು. ಮೂಗಿಗೆ ಹತ್ತಿ ಇಟ್ಟು ಕಾಲಿನ ಹೆಬ್ಬೆರಳುಗಳನ್ನು ಸೇರಿಸಿ ಒಂದು ಮಾಡಿ ಕಟ್ಟಿದ್ರು. ಅವರದೇ ಸೀರೆಗಳನ್ನು ಅವರ ಮೇಲೆ ಹೊದಿಸಿದ್ರು. ಅವರ ತಲೆಯ ಹತ್ರಕ್ಕೆ ಒಂದು ದೀಪ ಹಚ್ಚಿ ಗಂಧದ ಕಡ್ಡಿ ಕೂಡ ಹಚ್ಚಿದ್ರು. ಅವರು ಮಾಡ್ತಾ ಇದ್ದಿದ್ದನ್ನೆಲ್ಲ ಕಾವ್ಯ ಮತ್ತು ಸೌರಭ್ ಇಬ್ಬರು ಗೊಂಬೆಗಳ ಹಾಗೆ ನೋಡುತ್ತಾ ಕೂತ್ಕೊಂಡಿದ್ರು.
ಮನೆಗೆ ಬಂದ ಜ್ಯೋತಿ ಅವರು ಉಟ್ಟಿದ್ದ ದುಬಾರಿ ಸೀರೆಯನ್ನು ತೆಗೆದು ಸುಮಾರಾಗಿದ್ದ ಒಂದು ಸೀರೆ ಉಟ್ಟು ಮುಖವನ್ನು ತೊಳೆದು ಒಂದು ಬಿಂದಿ ಇಟ್ಟು ಕೊರಳಲ್ಲಿ ಒಂದು ಬಂಗಾರದ ಸರ ಬಿಟ್ಟು ಬೇರೆಲ್ಲವನ್ನ ತೆಗೆದಿಟ್ಟು ಮನೆಗೆ ಬೀಗ ಹಾಕಿ ಬರುವಾಗ ಬುಕ್ ಮಾಡಿದ್ದ ಕ್ಯಾಬ್ನವನಿಗೆ ಹೇಳ್ಕೊಂಡಿದ್ದಕ್ಕೆ ಅವನೇ ಮತ್ತೆ ಎನ್ ಜಿ ಒಗೆ ಕರ್ಕೊಂಡು ಬಂದು ಬಿಟ್ಟಿದ್ದ. ಅಲ್ಲಿ ಆಗಲೇ ಆಗಿದ್ದ ಕೆಲಸವನ್ನೆಲ್ಲ ನೋಡಿದ ಜ್ಯೋತಿ ಅವರಿಗೆ ಎಲ್ಲರೂ ಅಲ್ಲೇ ಕೂತಿರೋದನ್ನು ನೋಡಿ ಏನು ಹೇಳೋಕ್ಕೂ ಆಗದೆ ಅಲ್ಲೇ ಇದ್ದ ಕಿಚನ್ ಕಡೆ ತೆರಳಿ ಎಲ್ಲರಿಗೂ ಕಾಫಿಯ ವ್ಯವಸ್ಥೆ ಮಾಡಿದ್ರು. ವಯಸ್ಸಾದವರು, ಹೆಂಗಸರು, ಯಾರೂ ದಿಕ್ಕಿಲ್ಲದವರು ಎಲ್ಲರೂ ತಮ್ಮದೇ ಮನೆಯ ಸದಸ್ಯೆ ಮರಣ ಹೊಂದಿರೋದು ಅನ್ನೋ ಹಾಗೆ ಶೋಕದಲ್ಲಿ ಮುಳುಗಿದ್ರು. ನನ್ನ ಸೊಸೆ ಹಣವಂತಳಾಗದೆ ಇಷ್ಟು ಜನಗಳ ಪ್ರೀತಿಗೆ ಪಾತ್ರಳಾಗಿರೋಳು ಅಂತ ಒಂದು ಸಂದರ್ಭದಲ್ಲಿಯೂ ಅವರಿಗೆ ಕಾವ್ಯಾಳ ಮೇಲೆ ಅಭಿಮಾನ, ಗೌರವ, ಪ್ರೀತಿ ಮತ್ತು ಹೆಮ್ಮೆ ಮೂಡ್ತು. ಕಾವ್ಯ ಮತ್ತು ಸೌರಭ್ ಹತ್ರ ಬಂದ ಜ್ಯೋತಿ ಅವರನ್ನ ನೋಡಿದ ಇಬ್ಬರು ಒಮ್ಮೆಲೆ ಗಟ್ಟಿಯಾಗಿ ತಬ್ಬಿ ಅಳ್ತಾ ಇದ್ರು. ಅವರಿಗೆ ಸಮಾಧಾನ ಮಾಡ್ತಾ, ಎಲ್ಲರೂ ಒಂದಲ್ಲ ಒಂದು ರೀತಿ ಇಲ್ಲಿಂದ ಹೋಗಲೇಬೇಕು ಮಕ್ಕಳ, ಇವತ್ತು ಇವರು ನಾಳೆ ನಾನು ಅಂತ ಹೇಳಿದ್ರು. ಕಾವ್ಯ, ನಿಂಗೆ ನಿನ್ನ ತಾಯಿ ಪರಿಸ್ಥಿತಿ ತಿಳಿದಿದ್ದು ನೀನೇ ಹೀಗೆ ಅತ್ರೆ ಹೇಗಮ್ಮ ಹೇಳು? ಇಲ್ಲಿರೋರು ಕೂಡ ನಿನ್ನ ಕುಟುಂಬದವರ ಹಾಗೆ ಶೋಕದಲ್ಲಿ ಮುಳುಗಿದ್ದಾರೆ ನೋಡಲ್ಲಿ, ಗಲಾಟೆಗೆ ಮಕ್ಕಳೆಲ್ಲ ಎದ್ದು ಬರ್ತಾ ಇದ್ದಾರೆ, ನೀನು ಮತ್ತು ದೊಡ್ಡವರೆಲ್ಲ ಅಳೋದನ್ನ ನೋಡಿ ಆ ಮಕ್ಕಳು ಕೂಡ ಅಳ್ತಾ ಇದ್ದಾರೆ ಅಂತ ಹೇಳಿದ್ರು. ಕಾವ್ಯಾಳಿಗೂ ನನ್ನಿಂದ ಎಲ್ಲರೂ ದುಃಖದಲ್ಲಿ ಇರೋದನ್ನ ನೋಡಿ ದುಃಖವನ್ನು ತಡೆ ಹಿಡಿದು ಅಲ್ಲಿದ್ದವರಿಗೆಲ್ಲರಿಗೂ ಸಮಾಧಾನ ಮಾಡೋಕೆ ಮುಂದಾದ್ಲು. ಆಗಲೇ ಬೆಳಗಿನ ಜಾವ ಐದು ಗಂಟೆ ಆಗಿತ್ತು. ಸೌರಭ್ ಅವರಿಗೆ ಶ್ರೀಮಂತಿಕೆ ಇಲ್ಲದಿದ್ದರೂ ಹಣಕ್ಕೆ ಕೊರತೆ ಇಲ್ದಿದ್ದ ಕಾರಣ ಬೆಳಗಿನ ಕಾಫಿ ಮತ್ತು ತಿಂಡಿಯನ್ನ ಹೋಟೆಲ್ನವರಿಗೆ ಹೇಳಿದರು. ಬೆಳಗ್ಗೆ ಏಳು ಗಂಟೆಗೆಲ್ಲ ಇನ್ನು ಕಾವ್ಯಾಳ ತಂಗಿಗೆ ಬಿಟ್ಟು ಬೇರೆ ಯಾರಿಗೂ ಈ ವಿಷಯ ತಿಳಿಸಿಲ್ಲ ಅಂತ ನೆನಪಾಗಿ ಸೌರಭ್ ಮೊದಲು ಧೃತಿಗೆ ಹೇಳಬೇಕು ಅಂತ ದುಷ್ಯಂತ್ಗೆ ಕಾಲ್ ಮಾಡ್ದ. ಧೃತಿ ಜೊತೆ ಮಲಗಿದ್ದವನ ಮೊಬೈಲ್ ರಿಂಗ್ ಆಯಿತು. ನಿದ್ದೆಗಣ್ಣಲ್ಲೇ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟ. ಸೌರಭ್ ಮಾತುಗಳನ್ನು ಕೇಳಿ ಅವನ ಹೃದಯವೇ ಒಂದು ಕ್ಷಣ ಬಡಿಯೋದನ್ನು ನಿಲ್ಲಿಸಿದ ಹಾಗೆ ಆಯಿತು. ನಿನ್ನೆ ರಾತ್ರಿ ಇನ್ನು ಧೃತಿ ಯಾರಿಗಾದರೂ ಏನಾದರೂ ಆಗತ್ತೆ ಅನ್ನೋ ಸೂಚನೆ ಸಿಗತ್ತೆ ಅಂತ ಹೇಳಿ ತಲೆ ಒತ್ಕೊಂಡು ಕೂತೋನು ವಾಸ್ತವಕ್ಕೆ ಬಂದು ನಾನು ಅವಳನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ದ. ಧೃತಿ ಈ ವಿಷಯವನ್ನು ಹೇಗೆ ತಗೋತಾಳೆ ಅನ್ನೋದೇ ಅವನಿಗೆ ಭಯ ಪಡೋ ವಿಷಯ ಆಗಿತ್ತು. ಯಾಕಂದರೆ ಕಾವ್ಯಾಳ ತಾಯಿಯನ್ನು ಧೃತಿ ಕೂಡ ಎಷ್ಟರ ಮಟ್ಟಿಗೆ ಹಚ್ಕೊಂಡಿದ್ಲು ಅಂತ ಅವನು ಕೂಡ ತುಂಬ ಹತ್ತಿರದಿಂದ ನೋಡಿದ್ದ. ಬೇಗ ಫ್ರೆಶಪ್ ಆಗಿ ಮಾಮೂಲಿ ಬಟ್ಟೆಯನ್ನು ಹಾಕೊಂಡು ಕೆಳಗೆ ಬಂದ. ಧೃತಿ ಆಗಿನ್ನೂ ಮಿಂದೆದ್ದವಳು ತಲೆಗೆ ಟವಲ್ ಸುತ್ತಿ ದೇವರ ಪೂಜೆ ಮುಗಿಸಿ ಅಡುಗೆ ಮನೆಯಲ್ಲಿ ಎಲ್ಲರಿಗೂ ಕಾಫಿ ತಯಾರಿ ಮಾಡ್ತಾ ಇದ್ಲು.
ತನ್ನ ಗಂಡನನ್ನ ನೋಡಿದ ಧೃತಿ ನಗುಮುಖದಿಂದ ಗುಡ್ ಮಾರ್ನಿಂಗ್ ಪತಿದೇವ ಅಂತ ಹೇಳಿ ಅವನ ಕೈಗೊಂದು ಕಾಫಿ ಕಪ್ ಕೊಡುತ್ತಾ, ಏನು ಬಾಸ್ ಇವತ್ತು ಜಿಮ್ಗೆ ಹೋಗಲ್ವೋ ಅಂತ ಕೇಳಿದ್ಲು. ಇಲ್ಲ ಧೃತಿ, ಸ್ವಲ್ಪ ಅರ್ಜೆಂಟಾಗಿ ಹೊರಗಡೆ ಹೋಗಬೇಕು, ಅದಕ್ಕೆ ಇವತ್ತು ಜಿಮ್ಗೆ ಹೋಗೋದಿಲ್ಲ ಅಂತ ಹೇಳಿ ಕಾಫಿಯನ್ನು ಹಿರ್ದ. ಕಾಫಿ ಕೂಡ ಕಹಿ ಅನುಭವ ಅವನಿಗೆ. ಸರಿ, ಇಲ್ಲೇ ಕೂತು ಕಾಫಿ ಕುಡಿತಾ ಇರಿ, ನಾನು ಹೋಗಿ ಅತ್ತೆ ಮಾವನಿಗೆ ಕಾಫಿ ಕೊಟ್ಟು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದೋಳನ್ನು ತಡೆದು, ಅಪ್ಪ ಅಮ್ಮನಿಗೆ ನಾನು ಕಾಫಿ ಕೊಡ್ತೀನಿ, ನೀನು ಹೋಗಿ ಬೇಗ ಬೇರೆ ಬಟ್ಟೆ ಹಾಕಿ ರೆಡಿಯಾಗು, ಇಬ್ಬರು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳ್ದ ದುಷ್ಯಂತ್. ಅರೆ, ಇದೇನಿದು ಹೊಸ ಅಭ್ಯಾಸ, ಕಾಫಿ ಯಾವಾಗಲೂ ನಾನೇ ತಾನೇ ಕೊಡೋದು ಅಂತ ಹೇಳಿದ್ಲು ಧೃತಿ. ಇವತ್ತು ಅವರಿಗೆ ನಾನು ಕಾಫಿ ಕೊಟ್ಟರೆ ನಿಮಗೇನಾದರೂ ಪ್ರಾಬ್ಲಮ್ಮಾ ಮಿಸಸ್ ದುಷ್ಯಂತ್ ಅವರೇ ಅಂತ ಕೇಳ್ದ ದುಷ್ಯಂತ್. ಇಲ್ಲ ಅಂತ ಹೇಳಿದ ಧೃತಿ ಅವನ ಕೈಗೆ ಕಾಫಿ ಟ್ರೇ ಹಸ್ತಾಂತರಿಸಿದ್ಲು. ಗುಡ್ ಗರ್ಲ್ ಥರ ತುಂಬ ಸಿಂಪಲ್ ಆಗಿರೋ ಬಟ್ಟೆನ ಹಾಕ್ಕೊಂಡು ಬಾ, ಅದೇ ನೀನು ಮೊದಲು ನಮ್ಮ ಮನೆಗೆ ಬಂದಾಗ ಹಾಕ್ತಾ ಇದೆಯಲ್ಲ ಹಾಗೆ ಅಂತ ಹೇಳಿ ಅವಳ ಮರು ಪ್ರಶ್ನೆ ಕೇಳೋಕೆ ಬಿಡದೆ ಗುಣ ಅವರ ರೂಮಿನ ಕಡೆ ಹೆಜ್ಜೆ ಹಾಕ್ದ ದುಷ್ಯಂತ್. ಅರೆ, ಇವ್ರಿಗೇನಾಗಿದೆ, ತುಂಬ ಸಿಂಪಲ್ ಬಟ್ಟೆ ಹಾಕು ಅಂತ ಹೇಳ್ತಾ ಇದ್ದಾರೆ, ಅದರಲ್ಲೂ ಮೊದಲು ಹಾಕ್ತಾ ಇದ್ದ ಬಟ್ಟೆಗಳನ್ನು ಇವ್ರಿಗೇನೋ ಆಗಿದೆ ಅಂತ ಅಂದ್ಕೊಂಡ್ಲು. ಆದರೂ ನನ್ನ ಆ ಲುಕ್ನ ನಾನು ಕೂಡ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ, ಇವತ್ತಾದರೂ ಅವರು ಹೇಳಿದ ಹಾಗೆ ರೆಡಿಯಾಗೋಣ ಅಂತ ರೂಮ್ ಕಡೆ ಹೊರಟ್ಲು ಧೃತಿ. ಪಾಪ ಅವಳಿಗೇನು ಗೊತ್ತು ಕಾವ್ಯಾಳ ತಾಯಿಯ ವಿಷಯ. ರೂಮಿಗೆ ಬಂದ ದುಷ್ಯಂತ್ ತನ್ನ ತಂದೆ ತಾಯಿಗೆ ಕಾಫಿ ಕೊಟ್ಟವನು ಅವನನ್ನು ಪ್ರಪಂಚದ ಎಂಟನೇ ಅದ್ಭುತ ಕಂಡಂತೆ ನೋಡಿದ್ರು. ಅದನ್ನು ಅರ್ಥ ಮಾಡಿಕೊಂಡ Dush, mom dad it's bad news ಅಂತ ಅಂದ. ತಕ್ಷಣಕ್ಕೆ ಗಾಬರಿಯಾದ ಚಂದ್ರಪಾಲ್ ದಂಪತಿಗಳು, ವಾಟ್, ಯಾರಿಗೇನಾಯಿತು, ಎಲ್ಲಿ ಧೃತಿ ಅಂತ ಒಂದೇ ಸಮನೆ ಪ್ರಶ್ನೆಯನ್ನ ಕೇಳ್ತಾ ಇದ್ರು ಚಂದ್ರಪಾಲ್. ಪ್ಲೀಸ್ ಕೂಲ್ ಡ್ಯಾಡ್, ಧೃತಿಗೇನೂ ಆಗಿಲ್ಲ, ಅದು ಕಾವ್ಯ ಅವರ ತಾಯಿ ನಿನ್ನೆ ಮಧ್ಯರಾತ್ರಿ ತೀರ್ ಹೋದ್ರಂತೆ ಅಂತ ಅಂದ. ಚಂದ್ರಪಾಲ್ ದಂಪತಿಗಳಿಗೆ ನಿಜಕ್ಕೂ ಬೇಸರ ಆಯಿತು. ನಮಗೆ ಯಾಕೆ ಆಗಲೇ ವಿಷಯ ತಿಳಿಸ್ಲಿಲ್ಲ ಅಂತ ಕೇಳಿದ್ರು ಗುಣಶೀಲ. ಮಾಮ್, ಸೌರಭ್ ನನಗೆ ಕಾಲ್ ಮಾಡಿ ಈಗ ತಾನೇ ವಿಷಯ ತಿಳಿಸ್ದ. ಧೃತಿ ಕಾಫಿ ಕೊಡೋಕ್ಕೆ ಬರ್ತಾ ಇದ್ದಾಗ ನಾನೇ ನಿಮಗೆ ಈ ವಿಷಯ ಹೇಳಬೇಕು ಅಂತ ಬಂದೆ. ಅವಳಿಗೆ ರೆಡಿಯಾಗೋಕೆ ಕಳಿಸಿದ್ದೀನಿ, ಅವಳಿಗಿನ್ನೂ ವಿಷಯ ತಿಳಿಸಿಲ್ಲ. ತಿಳಿದ್ರೆ ಅವಳನ್ನು ಸಂಭಾಳಿಸೋಕೆ ನನ್ನಿಂದ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ, ಅದಕ್ಕೆ ಅವಳಿಗೆ ನೀವೇ ಹೇಳಿ ಪ್ಲೀಸ್ ಅಂತ ಕೇಳಿಕೊಂಡ. ಸರಿ ಅಂತ ಗುಣಶೀಲ ಕೂಡ ಒಪ್ಪಿದ್ರು. ಚಂದ್ರಪಾಲ್ ದಂಪತಿಗಳು ಕೂಡ ಫ್ರೆಶ್ ಅಪ್ ಆಗಿ ಬಂದವರು ಅಜ್ಜಯ್ಯನಿಗೆ ವಿಷಯವನ್ನು ತಿಳಿಸಿದ್ರು. ಮನೆಯಲ್ಲಿದ್ದ ನೆಂಟರೆಲ್ಲರೂ ಬೆಳಗಿನ ಜಾವ ಹೋಗಿದ್ದರಿಂದ ಮನೆ ಖಾಲಿಯಾಗಿತ್ತು. ಅಜ್ಜಯ್ಯ ಕೂಡ ಬರೋದಾಗಿ ಹೇಳಿದ್ರು. ಸಾವಿಗೆ ಯಾರನ್ನ ಕರೀದೇ ಇದ್ರೂ ಎಲ್ಲರೂ ಹೋಗಲೇಬೇಕು ಅಂತ ಸರಿ ಅಂತ ಒಪ್ಕೊಂಡ್ರು. ಧೃತಿ ರೆಡಿಯಾಗಿ ಕೆಳಗಡೆ ಬಂದಾಗ ಎಲ್ಲರೂ ಅವಳಷ್ಟೇ ಸಿಂಪಲ್ ಆಗಿರೋದನ್ನು ಕಂಡು, ಅತ್ತೆ ಇವತ್ತೇನು ಸಿಂಪಲ್ ಡೇನಾ ಅಂತ ಕೇಳಿದ್ಲು. ಹೌದು ಧೃತಿ, ಇವತ್ತು ಹಾಗೆ ಅನ್ಕೋ ಅಂತ ಅವಳ ತಲೆಯನ್ನು ನೇವರಿಸಿದ್ರು.
ಧೃತಿ, ಇವತ್ತು ಸ್ವಲ್ಪ ಅರ್ಜೆಂಟಾಗಿ ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ, ತಿಂಡಿಯನ್ನು ಕೂಡ ಹೊರಗಡೆನೇ ತಿನ್ಕೊಳ್ಳೋಣ ಅಂತ ಹೇಳಿದ್ರು ಗುಣಶೀಲ. ಅತ್ತೆ, ಯಾಕೆ ನೀವೆಲ್ಲ ಒಂಥರ ಇದ್ದೀರಾ, ನಿಜ ಹೇಳಿ ಅಂತ ಕೇಳಿದ್ಲು. ಚಂದ್ರಪಾಲ್ ಅವರು ಅವಳ ತಲೆ ನೇವರಿಸ್ತಾ, ಹಾಗೇನಿಲ್ಲ ಕಂದ, ಬೆಳಗ್ಗೆನೆ ಎದ್ದಿದ್ದೀವಲ್ಲ ಅದಕ್ಕೆ. ಅಜ್ಜಯ್ಯ, ಮನೆ ಬೀಗ ತನ್ನಿ, ಎಲ್ಲರೂ ಹೋಗೋಣ ಅಂತ ಹೇಳಿದವರು ಮುಂದೆ ನಡೆದ್ರು. ಮತ್ತೊಂದು ಮಾತಿಗೂ ಅವಕಾಶ ಕೊಡದೆ ಎಲ್ಲರೂ ಕಾರ್ ಹತ್ರ ಬಂದರು. ಡ್ರೈವರ್ ಸೀಟಲ್ಲಿ ದುಷ್ಯಂತ್ ಕೂತಿದ್ರೆ ಅದರ ಪಕ್ಕದಲ್ಲಿ ಚಂದ್ರಪಾಲ್ ಕೂತಿದ್ರು. ಹಿಂದಿನ ಸೀಟಲ್ಲಿ ಗುಣಶೀಲ, ಧೃತಿ ಮತ್ತು ಅಜ್ಜಯ್ಯ ಕೂತ್ಕೊಂಡ್ರು. ಕಾರ್ ಒಂದು ಕಡೆ ನಿಂತು. ಎಲ್ಲಿ ಅಂತ ನೋಡಿದ್ರೆ ಅದು ಹೋಟೆಲ್ ಆಗಿತ್ತು. ವಿಷಯ ತಿಳಿದವ್ರಿಗೆಲ್ಲ ತಿಂಡಿ ಬೇಡವಾಗಿತ್ತು. ಆದರೂ ಧೃತಿಗೆ ವಿಷಯ ಮುಚ್ಚಿಟ್ಟು ತಿಂಡಿಯನ್ನು ತಿನ್ನೋಕೆ ಆರ್ಡರ್ ಮಾಡಿದ್ರು. ಬೇಕೋ ಬೇಕೋ ಬೇಡವೋ ಬೇಡವೋ ಅನ್ನೋ ಹಾಗೆ ತಿಂಡಿಯ ಕಾರ್ಯವನ್ನು ಮುಗಿಸಿದ್ರು. ಧೃತಿ ಮಾತ್ರ ಸರಿಯಾಗಿ ತಿಂಡಿ ಮಾಡಿದ್ಲು. ಅವರನ್ನು ಹೊತ್ತ ಕಾರ್ ಎನ್ ಜಿ ಒ ತಲುಪ್ತು. ಅಲ್ಲಿ ಇದ್ದ ಸ್ಥಿತಿಗತಿಯನ್ನು ನೋಡಿದ ಧೃತಿಗೆ ಏನಾಗಿರಬಹುದು ಅನ್ನೋ ಅಂದಾಜು ಸಿಕ್ಕಿತ್ತು. ಆದರೂ ಅಮ್ಮನಿಗೆ ಏನೂ ಆಗದೇ ಇರಲಿ ಅಂತ ಮನಸ್ಸು ಬೇಡ್ತಾ ಇತ್ತು. ಧೃತಿ ಅಂತ ಹೇಳಿದ ಗುಣಶೀಲ ಅವರು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ನೋಡು ಪುಟ್ಟ, ಧೈರ್ಯ ತಂದ್ಕೋ ಅಂತ ಹೇಳಿದವರು ಅವಳ ಕಿವಿಗೆ ಅವರ ಮಾತುಗಳೇ ಬೀಳಲಿಲ್ಲ. ಚಂದ್ರಪಾಲ್ ಅವರು ಹಾರ ತರೋಕೆ ದಾರಿಯಲ್ಲೇ ಇಳ್ಕೊಂಡ್ರು. ಬಾಕಿಯಾಗಿರೋರು ಅಲ್ಲಿಗೆ ಬಂದು ಕಾವ್ಯಾಳ ತಾಯಿಯ ಮೃತದೇಹದ ಮುಂದೆ ಬಂದು ನಿಂತರು. ಧೃತಿಗೆ ಸುತ್ತಲೂ ಇದ್ದವರು ತಿರುಗ್ತಾ ಇದ್ದ ಹಾಗೆ ಕಂಡು ಅವಳ ಕಣ್ಣು ಕಪ್ಪಿಟ್ಟಿತು. ಆಗಿರುವ ಘಟನೆಯನ್ನ ತಡ್ಕೊಳ್ಳೋಕ್ಕಾಗದೆ ತಲೆ ಸುತ್ತಿ ಬಿದ್ಲು. ಅವಳನ್ನು ನೋಡ್ತಾ ಇದ್ದ ದುಷ್ಯಂತ್ ಅವಳನ್ನು ಬೀಳದ ಹಾಗೆ ಹಿಡ್ಕೊಂಡ್ಲು.